ನಮ್ಮದು ಕಲ್ಪನಾ ಅವ್ರ ಜೊತೆ ಅಂದರೆ ತುಂಬ ಕ್ಲೋಸ್ ಆಗಿದ್ದೆ. ತುಂಬ ಅವರು ಅಷ್ಟು ಬೇಗ ಹೋಗಿದ್ದೇ ಒಂಥರ ವೆರಿ ಟ್ರ್ಯಾಜಿಡಿ. ಅದೇ ಥರ ಮಂಜುಳಾ ಕೂಡ. ಆಮೇಲೆ ಒಂದು ಹನ್ನೆರಡು ಗಂಟೆ ಅಂತ ಒಂದು ಮಾಡಿದೆ. ಆಮೇಲೆ ಹನ್ ಹಂತಕನ ಸಂಚು ಮಾಡಿದೆ, ಅಳಿಯ ದೇವರು ಮಾಡಿದೆ, ಇದು ನಾಲ್ಕು ಮಾಡಿದೆ. ಆದರೆ ಅದರಲ್ಲಿ ತುಂಬ ಸಕ್ಸಸ್ ಆಗಿದ್ದು ಬೆಸುಗೆ. ಮಂಜುಳಾ ಜೊತೆ ಮಂಜುಳಾ ತುಂಬ ಫ್ರೆಂಡ್ಲಿ. ಕಲ್ಪನಾ ಅಂದರೆ ಒಂಥರ ಅವ್ರದ್ದೇ ಒಂದು ಲೆವೆಲ್, ಒಂಥರ ಒಂಥರ ಬೇರೆ ಒಂಥರ ಬೇರೆ ಲೆವೆಲ್ ಥರ ಇತ್ತು. ಆ ಪಾಪ ಅವ್ರದ್ದು ಸ್ವಭಾವ ಆ ಥರ. ಆದರೆ ನಮಗೆ ಅಷ್ಟು ಕರೆದ್ರೆ ಹೋಗ್ತೀವಿ, ಮಾತಾಡ್ಬೋದು. ಈ ಮಂಜುಳಾಗೆ ಮಂಜುಳಾ ಆ ಥರ ನಾವೆಲ್ಲ ಒಂಥರ ಫ್ರೆಂಡ್ಲಿ, ತುಂಬ ಫ್ರೆಂಡ್ಸು ನಾವೆಲ್ಲ, ತುಂಬ ಫ್ರೆಂಡ್ಸು. ನನಗೆ ಹೇಳ ಹೇಳ್ತಾ ಇದ್ರು, ಅಯ್ಯೋ ನ ಅವ್ರ ಅಮೃತಮ್ ಜೊತೆ ಅವ್ರದ್ದು ಮದುವೆ ಆಯ್ತಲ್ಲ ಅಮೃತಮ್ ಜೊತೆ, ಅಯ್ಯೋ ನಾನು ಇಷ್ಟಪಡ್ತಾ ಇದ್ದೀನಿ ಅಮೃತಮ್ನ, ನಾನು ಮದುವೆ ಆಗಿದ್ದೀನಿ ಅಂತೆಲ್ಲ. ಆ ಥರ ಅಲ್ಲ, ನಮ್ಮ ಫ್ರೆಂಡ್ಲಿ ಫ್ರೆಂಡ್ಲಿ ಆಗಿ ಅದೆಲ್ಲ ಹೇಳೋರು ಮಂಜುಳಾ ನನಗೆ. ಅದು ಮಂಜುಳಾದು ಅಂದರೆ ನಾವು ಬೆಸುಗೆ ಮಾಡುವಾಗ ಬೆಸುಗೆ ಟೈಮ್ನಲ್ಲೇ ನಮ್ಮದು ಅಲ್ಲಿ ಮ್ಯಾರೇಜ್ ಸೀನ್ ನಡೀತಾ ಇತ್ತು, ಪ್ರೀಮಿಯರ್ ಸ್ಟುಡಿಯೋಸು ಮೈಸೂರು ನಲ್ಲಿ.
ಮೈಸೂರು
ಆವಾಗ ಅಮೃತಮ್ ಬಂದಿದ್ದರು. ಅಮೃತಮ್ ಬಂದು ಆವಾಗ ಸತ್ ನಿಜ ಹೇಳಬೇಕು ಅಂದರೆ ಹುಡುಗಾಟದ ಹುಡುಗಿಗೆ ಆರತಿ ಇದ್ದರು ಫಸ್ಟ್. ಅದು ಯಾವುದೋ ಕಾಲ್ ಶೀಟ್ ಕಾರಣಕ್ಕಾಗಿ ಮನ್ ಈ ಸರಿ ಮಂಜುಳನ ಫಿಕ್ಸ್ ಮಾಡೋಣ ಅಂತ ಹೇಳಿ ಬಂದಿದ್ದರು ಸೆಟ್. ಅದೇ ಫಸ್ಟ್ ಬಂದಿದ್ದು ಅನಿಸುತ್ತೆ ನನಗೆ, ಅಮೃತಮ್ ಬಂದಿದ್ದು. ಮತ್ತು ಹುಡುಗಾಟದ ಹುಡುಗಿಗೆ ಇವಳೇ ಹೀರೋಯಿನ್ ಆಗಿದ್ಲಲ್ಲ, ಮಂಜುಳಾನೇ ಹೀರೋಯಿನ್ ಆಗಿದ್ದು. ಹಾಗೆ ಅವ್ರದ್ದು ಲವ್ ಆಗಿರ್ಬೋದು ಅಲ್ಲಿಂದ ಮತ್ತೆ ಮದುವೆ ಆಗಿದ್ದು. ಆ ಬೆಸುಗೆ ಬೆಸುಗೆ ಟೈಮ್ ಅಂಬ ಬೆಸುಗೆನೂ ಎನ್ ಜಿ ಅವರೇ ಬಂದಿದ್ದು ನಮ್ಮ ಮನೆಗೆ. ನಾನು ಹೇಳಿದ್ನಲ್ಲ ಯಾರ್ಯಾರು ಯಾವ್ಯಾವುದು ನಾನು ಮಾಡಿದ್ದೀನೋ ಅದೆಲ್ಲ ನಮ್ಮ ಮನೆಗೆ ಬಂದು ಅವರು ಕರೆದಿದ್ದು. ಈ ಥರ ಒಳ್ಳೆ ಒಂದು ಕ್ಯಾರೆಕ್ಟರ್ ಇದೆ, ಗೀತಪ್ರಿಯ ಡೈರೆಕ್ಟ್ರು, ಗೀತಪ್ರಿಯ ಡೈರೆಕ್ಟ್ರು ಒಳ್ಳೆ ಕ್ಯಾರೆಕ್ಟರ್ ಇದೆ, ಚಂಪಾ ಕ್ಯಾರೆಕ್ಟರ್. ನನಗೆ ಒಳ್ಳೆ ಹೆಸರು ಬಂತು ಬೆಸುಗೆನಲ್ಲೂ. ತುಂಬ ಹಾಡುಗಳಿತ್ತು ನನಗೆ. ಯಾವ ಹೂವು ಯಾವ ಮುಡಿಗೋ, ಅದು ನನ್ನ ಬರ್ತ್ಡೇ ಸಾಂಗು, ಅದು ನನ್ನ ಬರ್ತ್ಡೇ ಸಾಂಗು. ಆಮೇಲೆ ಇನ್ನೊಂದು ತುಂಬ ಫೇಮಸ್ಸು, ವಸಂತ ಬರೆದನು ಒಲವಿನ ಓಲೆ, ಚಿಗುರಿದೆ ಎಲೆ ಎಲೆ ಮೇಲೆ, ಪಂಚಮದಲ್ಲಿ ಹಾಡಿತು ಕೋಗಿಲೆ, ಪ್ರೇಮಿಗೆ ಓರ್ವಳಿನಲ್ಲಿ, ಹೇ ಪ್ರೇಮಿಗೆ ಓರ್ವಳಿನಲ್ಲಿ. ಈ ಹಾಡು ತುಂಬ ಫೇಮಸ್ಸು. ಇದರಲ್ಲಿ ನಾನು, ಮಂಜುಳಾ, ಆಮೇಲೆ ಶ್ರೀನಾಥ್. ಅಂದರೆ ಮಂಜುಳಾದು ತುಂಬ ಒಳ್ಳೆ ಕ್ಯಾರೆಕ್ಟರ್ ಇತ್ತು ಬೆಸುಗೆನಲ್ಲಿ, ತುಂಬ ವೆರಿ ಕ್ವೈಟ್ ಆ್ಯಂಡ್ ಸಿಂಪಲ್ ಗರ್ಲ್ದು. ನಂದು ಒಂಥರ ಔಟ್, ಒಂಥರ ವೆರಿ ಓಪನ್ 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 ಆಗಿ ಎಲ್ಲ ಶ್ರೀನಾಥ್ ಮೇಲೆ ಅಂದರೆ I like you ಇದು ಅದು ಅಂತ ಹೇಳಿ. ನಾನು ಶ್ರೀನಾಥ್ನ ಇಷ್ಟಪಡ್ತಾ ಇದ್ದೀನಿ ತುಂಬ.
ಶ್ರೀನಾಥ್ ಬಂದು ಮಂಜುಳಾನ ಇಷ್ಟಪ ಏನೋ ಆ ಚಿಕ್ಕ ವಯಸ್ಸಿನಲ್ಲಿ ಅವ್ರದ್ದು ಮದುವೆ ಆಗಿತ್ತೆ, ಮದುವೆ ಆಗುತ್ತೆ. ಸೊ ಅದು ಏನೋ ಮನಸ್ಸಿನಲ್ಲಿ ಇರ್ತಲ್ವ, ಏನೋ ಎಲ್ಲೋ ಏನೋ ಒಂದು ಅಟ್ರಾಕ್ಷನ್ನು. ಅದಕ್ಕೆ ನಾವು ಒಂದು ಸಿ ಥಿಯೇಟ್ರ್ ಹೋಗ್ತೀವಿ. ಥಿಯೇಟ್ರ್ ಅಂದರೆ ಇದು ಕಾವೇರಿ ಥಿಯೇಟ್ರ್ ಹೋಗಿದ್ವಿ ನಾವು. ಆವಾಗ ಹೊಸದು ಕಾವೇರಿ ಥಿಯೇಟ್ರು, ಅಲ್ಲೇ ಅದು ಪಿಕ್ಚರೈಸ್ ಆಗಿದ್ದು. ಅಂದರೆ ನಾನು ಶ್ರೀನಾಥ್ ಪಿಕ್ಚರ್ ನೋಡೋಕೆ ಹೋಗ್ತೀವಿ. ಎಂ ವಿ ರಾಜಮ್ಮ ಹೇಳ್ತಾರೆ, ಎಂ ವಿ ರಾಜಮ್ಮ ಇದ್ದರು, ಅದು ದೊಡ್ಡ ದೊಡ್ಡ ಕಲಾವಿದರಿದ್ದರು. ಎಂ ವಿ ರಾಜಮ್ಮ, ಅಶ್ವಥ್ ಅವರು, ಬಾಲ ಬಾಲಕೃಷ್ಣ, ಶಿವರಾಮಣ್ಣ ಶಿವರಾಮಣ್ಣ ಎಲ್ಲ ಇದ್ದರು.
ಶಿವರಾಮ್
ಆವಾಗ ಎಂ ವಿ ರಾಜಮ್ಮ, ಚಂಪಾ ನೀನು ಹೋಗು ಅವ್ರ ಜೊತೆ ಪಿಕ್ಚರ್ ಹೋಗು, ನನ್ನನ್ನು ಕಳಿಸ್ತಾರೆ, ಯಾಕೆಂದರೆ ಇನ್ನೂ ಕ್ಲೋಸ್ ಆಗಲಿ ಅಂತ ನಾವು ಹೋಗು ಹೋಗು ಅಂತ ಕಳಿಸ್ತಾರೆ, ನಾವು ಹೋಗ್ತೀವಿ. ಆಮೇಲೆ ನಾನು ಪಿಕ್ಚರ್ ಬರೋವಾಗ ಅದರಲ್ಲಿ ಶಾಂತಿ ಅಂತ ಒಬ್ಬಳು ಡ್ಯಾನ್ಸ್ ಮಾ ಅವಳು ಆಮೇಲೆ ಸೀಮಾ ಆದರು, ದೊಡ್ಡ ಸ್ಟಾರ್ ಆದರು, ಗೊತ್ತಾ ನಿಮಗೆ? ಅವಳು ಒಂಥರ ಜ ನಮಗೆ ಡ್ಯಾ ಮಾಸ್ಟರ್ ರಾಮುಗೆ ಅಸಿಸ್ಟೆಂಟ್ ಆಗಿದ್ರು ಅವರು. ಇನ್ನು ಶಾಂತಿ ಅಂತ ಅದು ಬಸಂತ ಬರದೇನೋ ಹಾಡು ಬರ್ತಲ್ಲ, ಅದು ನೋಡಿ ಫಸ್ಟ್ ಅವಳೇ ಆ ಶಾಂತಿ. ಅವಳು ಶಾಂತಿ ಮತ್ತು Manmadharao, makeup man makeup man May Manmadharao ಅವರಿಬ್ಬರು ಹೀರೋ ಹೀರೋಯಿನ್ ಆಗಿ ಪಿಕ್ಚರ್ನಲ್ಲಿ ಮಾಡೋ ಥರ ಮಾಡಿದರು. ಶ್ರೀನಾಥ್ ಬಂದು ಶಾಂತಿನ ನೋಡಿ ಮಂಜುಳನ ನೋ ಇಮ್ಯಾಜಿನ್ ಮಾಡ್ತಾ ಮಾಡ್ತಾನೆ. ನಾನು ಆ ಮನ್ಮಥರಾವ್ನ ನೋಡಿ ಅಯ್ಯೋ ಇದು ಶ್ರೀನಾಥ್ ಆಗಿದ್ದರೆ ಶ್ರೀನಾಥ್ ಜೊತೆ ನಾನು ಮಾಡೋ ಥರ ಒಂಥರ ಕಾಂಬಿನೇಷನ್ ಥರ ಮಾಡಿದರು. ಮಡಿಕೇರಿ ಮಡಿಕೇರಿನಲ್ಲಿ ಶೂಟಿಂಗ್ ಮಾಡಿದರು. ಚೆನ್ನಾಗಾಯಿತು, ಚೆನ್ನಾಗಿ ಬಂತು ಹಾಡು ಆ ಥರ. ಆಮೇಲೆ ತುಂಬ ಕ್ಲೋಸು ದಾಸಪ್ರಕಾಶ್ನಲ್ಲಿ, ನಾವೆಲ್ಲರೂ ದಾಸಪ್ರಕಾಶ್ನಲ್ಲೇ ಇರ್ತಾಯಿದ್ವಿ. ಮ ನನಗೆ ಕರೆಯೋರು ಯಾವರು, ಮಂಜುಳಾ ಜೈ ಕಮ್ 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 ಅಂತ ಮಾತಾಡ್ತಾಯಿದ್ರು. ಆಮೇಲೆ ತುಂಬ ಫ್ರೆಂಡ್ಲಿ ಆಗಿದ್ದರು. ಮನೆಗೆ ಹೋಗಿದ್ದೀನಿ ನಾನು, ಮಂಜುಳಾ ಮನೆಗೂ ಹೋಗಿದ್ದೀನಿ ಬರ್ತ್ಡೇಗೆ.
ಹ್ಞೂ
ಬೆ ಜಯನಗರ್ನಲ್ಲಿ ಮನೆ ತಗೊಂಡ್ರು.
ಹ್ಞೂ
ಆವಾಗ ನನಗೆ ನೆನಪಿದೆ, ಅವಳು ಹೇಳಿದ್ದು ಆ ಮನೆಗೆ ಒಂದು ಲಕ್ಷ ಅಷ್ಟೇ. ಆವಾಗ ಒಂದು ಲಕ್ಷ ಅಂದರೆ ದೊಡ್ಡ ಅಮೌಂಟು.
ಹ್ಞೂ
ಆ ಜಯನಗರ ಮನೆ ತಗೊಳ್ಳೋವಾಗ ಒಂದು ಲಕ್ಷ ಏನೋ ಆಯ್ತಂತೆ ಆ ಮನೆಗೆ. ತಗೊಂಡಿದ್ದು ಮನೆಗೆ ಹೋಗಿದ್ವಿ ನಾವು. ಬರ್ತ್ಡೇ ಎಲ್ಲ ಸೆಲೆಬ್ರೇಟ್ ಮಾಡಿದರು. ಆಮೇಲೆ ನಾವೆಲ್ಲ ಯಾವುದಾದ್ರೂ ಫಂಕ್ಷನ್ ಹೋಗುವಾಗ ಇಲ್ಲಿಂದ
ಯಾರ್ಯಾರು ಬಂದಿದ್ರು ಅವತ್ತು ಬರ್ತಡೆಗೆ?
ದ್ವಾರಕೀಶ್ ಬಂದಿದ್ದರು.
ಹ್ಞೂ
ಆವಾಗ ಸಿಂಗಪೂರ್ನಲ್ಲಿ ರಾಜ ಕುಳ್ಳ ಏನೋ ಮಾಡ್ತಾಯಿದ್ರು ಅನಿಸುತ್ತೆ ಆವಾಗ. ದ್ವಾರಕೀಶ್ ಇದ್ದರು, ತಂಗಿ ಇದ್ಲು, ಉಮಾ ಇದ್ಲು, ಮಂಜುಳಾ ತಂಗಿ ಉಮಾ, ಮತ್ತು ಇನ್ನೊಂದು ತಮ್ಮ ಇದ್ದಾನೆ ಮಂಜುನಾಥ್, ಮಂಜು.
ಹ್ಞೂ ತುಮಕೂರಲ್ಲಿ.
ಹಾಂ, ಮಂಜು ಅವನು ಯಾವಾಗಲೂ ಬರೋರು ಮಂ ಮಂಜುಳಾ ಜೊತೆ.
ಹ್ಞೂ ಹ್ಞೂ
ಮಂಜುಳಾದ ಕಾಲ್ ಶೀಟು ಅದು ಇದು ಎಲ್ಲ ನೋಡೋದು ಎಲ್ಲ ಮಂಜುನೇ. ಸೊ ನಮ್ಮನೆಗೂ ಬಂದಿದ್ದಾನೆ ಮಂಜು. ಆ ಥರ.
ನೀಲ್ಕಂಠ ನೀಲ್ಕಂಠ
ಹಾಂ, ನೀಲ್ಕಂಠ ಅಲ್ಲ, ನೀಲ್ಕಂಠ ಮಂ ಮಂಜುನಾಥ್ ಅಂತ ಅವನ ಹೆಸರು. ನೀಲ್ಕಂಠ ಇನ್ನೊಬ್ಬರು ಬ್ರದರ್ ಇದ್ದಾರಾ?
ನನಗೆ ಗೊತ್ತಿರೋ ಮನ್ ನೀಲ್ಕಂಠ ಮಂಜುಳನ ಡೇಟ್ಸ್ ಅವು ಇವೆಲ್ಲ ನೋಡ್ಕೊಂಡು ನೋಡ
ಮನ್ ಅಲ್ಲ, ಮಂಜು, ಅದು ಮಂಜು ನೀಲ್ಕಂಠ ಮಂಜುನಾಥ್ ಇರ್ಬೋದಾ ಫುಲ್ ಹೆಸರು?
ಇರ್ಬೋದು ಇರ್ಬೋದು.
ಅಂದರೆ ನಾವು ಮಂಜು ಮಂಜು ಅಂತ ಕರಿತಾ ಇದ್ವಿ.
ಹ್ಞೂ
ನೀಲ್ಕಂಠ ಮಂಜುನಾಥ್ ಫುಲ್ ಹೆಸರು ಆ ಥರ ಇರ್ಬೋದು. ಅಂದರೆ ನಾವು ಕರೆಯೋದು ಮಂಜು ಮಂಜು ಅಂತ ಕರೆಯೋದು. ಮಂಜ ಮಂಜುಳಾದು ಮಂಜುಳಾನು ನನಗೆ ಪಾರ್ಟಿ ಕೊಟ್ಟಿದ್ದಾರೆ. ಏನೇ ಬ ಹಾಂ ಏನೇ ಬರಲಿ ಪ್ರೀತಿ ಇರಲಿ, ಬೇರೆ ಒಂದು ಪಿಕ್ಚರ್ ಮಾಡಿದ್ದೀನಿ ನಾನು, ಮಂಜುಳಾ ಜೊತೆ ಜಾಸ್ತಿ ಮಾಡಿದ್ದೀನಿ.
ಹ್ಞೂ
ಆವಾಗ ಅದರಲ್ಲಿ ನಮ್ಮದೊಂದು ಕ್ಲಬ್ ಸೀನ್ ಇತ್ತು. ಕ್ಲಬ್ ಸೀನಲ್ಲಿ ಶ್ರೀನಿವಾಸ್ ಏನೋ ಹಾಡ್ತಾ ಇದ್ದಾರೆ, ಮಂಜುಳಾನ ಕೂತಿದ್ದಾಳೆ, ನಾನು ಕೂತಿದ್ದೀನಿ. ಅಂದರೆ ನಾನು ಅವ್ರನ್ನ ಇಷ್ಟಪಡ್ತಾ ಇದ್ದೀನಿ, ಶ್ರೀನಿವಾಸ್ನ. ನಾನು ಅವರ ರಿಸೆಪ್ಷನಿಸ್ಟ್ ಆಗಿರ್ತೀನಿ, ಇಷ್ಟಪಡ್ತೀನಿ ನಾನು. ಮಂಜುಳಾನು ಇದ್ದಾರೆ ಅಲ್ಲಿ. ಮಂಜುಳಾ ಹೆಂಡತಿ ಅನಿಸುತ್ತೆ ನನಗೆ. ಮಂಜುಳಾ ಹೆಂಡತಿ. ಮ ಆ ಪಿಕ್ಚರ್ ಹೇಗಂದರೆ ಅವಳಿಗೆ ಈ ಥರ ಮಿಡಿಲ್ ಕ್ಲಾಸ್ ಫ್ಯಾಮ್ಲಿ, ಅವ್ರಿಗೆ ಟಿ ವಿ ಅದು ಇದು ಫ್ರಿಡ್ಜ್ ಇದ್ದರೆ ಚೆನ್ನಾಗಿರ್ತಿತ್ತು, ಟಿ ವಿ ಇದ್ದರೆ ಚೆನ್ನಾಗಿರ್ತಿತ್ತು ಅಂತ ಹೆಂಡತಿಗೆ ಆಸೆ ಇರೋ ಥರ. ಆದರೆ ಅವ್ರಿಗೆ ಏನು ಅಷ್ಟು ತಾಕತ್ತಿರಲ್ಲ ತಗೊಂಡು ಕೊಡೋಕ್ಕೆ. ನಾನು ರಿಸೆಪ್ಷನಿಸ್ಟ್ ಇರ್ತೀನಿ, ನಾನು ಸ್ವಲ್ಪ ರಿಚ್ ಪಾರ್ಟಿ, ಕಾರ್ನಲ್ಲೆಲ್ಲ ಹೋಗ್ತೀನಿ, ಕಾರ್ನೆಲ್ಲ ಅವ್ರನ್ನ ಡ್ರಾಪ್ ಕೊಡ್ತೀನಿ. ಆವಾಗ ಸ್ವಲ್ಪ ಆವಾಗ ನಾ ನನ್ನ ತ ಜೊತೆನೂ ಸ್ವಲ್ಪ ಅಟ್ರಾಕ್ಷನ್ ಥರ ಆಗುತ್ತೆ ಫಿಲಿಮ್ನಲ್ಲಿ ಶ್ರೀನಿವಾಸ್ಗೆ. ಆ ಆ ಹಾಡಿನಲ್ಲಿ ಮಂಜುಳಾನು ಇರ್ತಾಳೆ, ನಾನು ಇರ್ತೀನಿ. ಸೊ ಆ ಟೈಮ್ನಲ್ಲಿ ನನ್ನ ಮದುವೆ ಆಗಿತ್ತು. ನಮ್ಮ ಯಜಮಾನರು ಬಂದಿದ್ದರು ನನ್ನ ಜೊತೆ ಶೂಟಿಂಗ್ ನೋಡಬೇಕು ಅಂತ ಹೇಳಿ.
ಹ್ಞೂ ಹ್ಞೂ ಹ್ಞೂ
ಆವಾಗ ಜೈ ನಿನಗೆ ಪಾರ್ಟಿ ಕೊಡ್ತೀನಿ ಅಂತ ಹೇಳಿ ಆ ಸೆಟ್ನಲ್ಲಿ ನಮಗೆ ಪಾರ್ಟಿ ಕೊಟ್ಟಿದ್ದಾಳೆ. ಇದು ಸೆವೆಂಟಿ ನೈನೇ, ಇದು ಸೆವೆಂಟಿ ನೈನೇ.
ಅದಾದಮೇಲೆ ಮಂಜುಳಾ ಮಂಜುಳಾ
ಅಂದರೆ ತುಂಬ ಕ್ಲೋಸ್ ಆಗಿದ್ದರು. ನನಗೆ ಹೇಳ್ತಾ ಇದ್ದರು, ನನಗೆ ಅಮೃತಮ್ ಅಂದರೆ ತುಂಬ ಇಷ್ಟ, ನನಗೆ ಮದುವೆ ಆಗ್ತೀನಿ, ಮದುವೆ ಆಗಿದ್ದೀನಿ ಅಂತಲೂ ಹೇಳಿದ್ರು ನನಗೆ ಒಂದು ಸತಿ. ಯಾವುದೋ ಒಂದು ಫಂಕ್ಷನ್ ಹೋಗಿದ್ದೀನಿ, ನಾನು ಹೀಗೆ ಕೂತಿದ್ದೆ, ನನಗೂ ಹೇಳಿದ್ರು ಈ ಥರ ನೋಡು ಜೈ ಜೈ ನಾನು ತಾಲಿ ಕಟ್ಟಿದ್ದೀನಿ ಹಾಗೆ ಹೇಳಿದ್ರು ನನಗೆ, ತಾಲಿ ಕಟ್ಟಿದ್ದೀನಿ ಅಂತ ಹೇಳಿದ್ರು. ಮಾ ಮಾ ಇದು ದೇವಸ್ಥಾನ ಹೋಗಿ ಮದುವೆ ಆಗಿದ್ದೀನಿ, ಹ್ಯಾಪಿಯಾಗಿದ್ದೀನಿ ಅಂತ ಹೇಳಿದ್ರು. ಅದು ಏನಾಯಿತು ನನಗೆ ಗೊತ್ತಿಲ್ಲ ಒಟ್ಟಿನಲ್ಲಿ. ಮದುವೆ ಅಲ್ಲ, ತಾಳಿ ಕಟ್ಟಿದ್ದು ಮದ್ ಇದಾಗಿ ಆಗಿದ್ದು ಅದು ನಾವು ಅದು ಕೂಡ ಹೇಳಿದ್ದು, ನಾವು ಒಂದು ಫಂಕ್ಷನ್ನಲ್ಲಿ ಹೇಳಿದ್ದು. ಮಂಜುಳಾ ಅಲ್ಲಿ ಕೂತಿದ್ಲು, ನಾನು ಪಕ್ಕದಲ್ಲಿ ಕೂತಿದ್ದೆ. ಫಂಕ್ಷನ್ನಲ್ಲಿ ಹೇಳೋವಾಗ ಅಷ್ಟೇ ಹೇಳಿದ್ದು ನಾನು. ಮತ್ತೆ ಅದರಲ್ಲಿ ಭಾಷಣ ಗೀಷಣ ಎಲ್ಲ ಆಗ್ತಾ ಇರ್ತಲ್ವ, ಆಮೇಲೆ ಏನೇನೋ ಆಗುತ್ತೆ ಅಷ್ಟೇ ಅಷ್ಟೆ.
ಏನು ಮುಚ್ಚಿಟ್ಕೊಂಡಿರೋಳ ಯಾರು
ಹಾಂ, ತಾಳಿ ತಾಳಿ ಇತ್ತು ಒಳಗಡೆ, ಹಾಂ ತಾಳಿ ಒಳಗಡೆ ಇತ್ತು.
ಕಾಣ್ತಿರ್ಲಿಲ್ಲ ಯಾರಿಗೂ.
ಇಲ್ಲ ಇಲ್ಲ ಕಾಣ್ತಾರೆ ನನಗೆ ಮಾತ್ರ ಹಿಂಗೆ ಹೇಳಿದ್ದು ಹೀಗಾಯಿತು ಅಂತ. ಮದುವೆ ಮಾಡಿದೆ ಅಂತ ಯಾವ ವರ್ಷ ಅಂತ ಕೂಡ ನೆನಪಿಲ್ಲ ವೀರೇಶ್ ನನಗೆ. ಆಮೇಲೆ ಏನೋ ದಿಡಿ ಅಂತ ಅಷ್ಟರಲ್ಲೇ ನಾನು ಫೀಲ್ಡ್ ಬಿಟ್ಟುಬಿಟ್ಟೆ ವೀರೇಶ್ ನನಗೆ. ಅದಕ್ಕೆ ನನಗೆ ಏನೋ ಅಷ್ಟು ನನ್ನ ಮನೆಗೆ ಬಾ, ನನ್ನ ಮಗ ಮಗುನೂ ಆಯಿತು ಅವಳಿಗೆ. ಮಗು ಆದಮೇಲೂ ಫೋನಲ್ಲಿ ಮಾತಾಡಿದ್ವಿ ನಾವು.
ಹ್ಞೂ
ಅವಳಿಗೆ ಮಗು ಆಗಿದ್ದು ಏಯ್ಟಿ ಫೋರ್ನಲ್ಲಿ
ಹ್ಞೂ
ನನ್ನ ಪ್ರಕಾರ. ಹೌದು, ನನ್ನ ಏಯ್ಟಿ ಫೋರ್ನಲ್ಲಿ ಮಗು ಮದು ಮಗು ಆಗಿದ್ದು. ಮಗು ನೋಡೋಕೆ ಬರಲ್ವಾ ಜೈ ಅಂತ ಕೇಳಿದ್ರು ನನಗೆ.
ಹ್ಞೂ
ಜಯ, ನನ್ನ ಮಗು ನೋಡೋಕೆ ಬರಲ್ವಾ?
ನೀವು ಆಗ ಎಲ್ಲಿದ್ರಿ ನೀವು?
ನಾನು ಗೋಕುಲದಲ್ಲೇ ಇದ್ದೆ.
ಓಕೆ.
ಪಿಕ್ಚರ್ ಮಾಡ್ತಾ, ಪಿಕ್ಚರ್ ಏನು ಪೆಂಡಿಂಗ್ ಪಿಕ್ಚರ್ಸ್ ಏನೋ ಕೆಂಪು ಹೋರಿ ಬೇರೆ ಇನ್ನೊಂದು ಮಾಡಿದ್ದೀನಿ ಮಂಜುಳಾ ಜೊತೆ, ಸಾರಿ, ತುಂಬ ಕೆಂಪು ಹೋರಿ ಮಾಡಿದ್ದೀನಿ, ಏನೇ ಬರಲಿ ಪ್ರೀತಿ ಮಾಡಿದ್ದೀನಿ, ಹಂತಕನ ಸಂಚು ಮಾಡಿದ್ದೀನಿ, ಹನ್ನೆರಡು ಗಂಟೆ ಮಾಡಿದ್ದೀನಿ, ಬೆಸುಗೆ ಮಾಡಿದ್ದೀನಿ.
ಹ್ಞೂ
ಇದರಲ್ಲಿ ಬೆಸುಗೆ ಇರೋದು ತುಂಬ ಎಲ್ರಿಗೂ ಕಾಮನ್, ಎಲ್ರಿಗೂ ಗೊತ್ತಿರೋದು. ಬಾಕಿ ಆ್ಯಾವ್ರೇಜ್ ಪಿಕ್ಚರ್ ಆಗಿ ಹೋ ಹೋಯಿತು.
ಅಲ್ಲ, ಮಂಜುಳಾ ಮದುವೆ ಆಗಿದ್ದು ಬೇರೆ ಯಾರಿಗೂ ಹೇಳ್ಕೊಂಡಿರ್ಲಿಲ್ವಾ?
ಅದು ಸೆಲೆಬ್ರೇಷನ್ ಏನೋ ಮಾಡಿಲ್ಲ ನಾನು. ಸೆಲೆಬ್ರೇಷನ್ಗೆ ನನ್ನ ನಾನು ಹೋಗಲಿಲ್ಲ, ಮಾಡಿದ್ದಾರೋ ಇಲ್ವೋ ಗೊತ್ತಿಲ್ಲ. ಒಟ್ಟಿನಲ್ಲಿ ನಾನು
ಅಲ್ಲ, ನಿಮ್ಗೆ ಹೇಳಿದ್ರ ತಾಳಿ ಕಟ್ಟಿಸ್ಕೊಂಡಿದ್ದೀನಿ.
ತಾಳಿ ಕಟ್ಟಿದ್ದೀನಿ, ಸೆಲೆಬ್ರೇಷನ್ ಅಲ್ಲ, ದೇವಸ್ಥಾನದಲ್ಲಿ ಮದುವೆ ಆಗಿದ್ದೀನಿ ಅಂತ ಹೇಳಿದ್ರಪ್ಪ ನನಗೆ. ಆ ಥರ ಸೆಲೆಬ್ರೇಷನ್ ಮಾಡಿದ್ರೆ ಕರಿತಾ ಇದ್ಲು ಆ ಟೈಮ್ನಲ್ಲಿ ನನ್ನ. ಹಾಂ,
ಅಲ್ಲ, ಮಗು ಆದ್ಮೇಲೆ ಕರೆ
ಮಗು ಆದಮೇಲೆ ಫೋನಲ್ಲಿ ಮಾತಾಡಿದ್ದು. ಮಗು ಆದಮೇಲೆ ಜಯ, ನನ್ನ ಮಗು ಮಗು ನೋಡೋಕೆ ಬರಲ್ವಾ ನೀನು ಅಂತ. ಬರ್ತೀನಿ ಮಂಜು ಅಂತ ಹೇಳಿದೆ. ಆದರೆ ಮಗು ನೋಡೋಕೆ ನಾನು ಹೋಗಲಿಲ್ಲ. ನಾನು ಮತ್ತೆ ನನಗೆ ನ್ಯೂಸ್ ಬಂದಿದ್ದು, ಅವಳು ಬೆಂಕಿ ಇದರಲ್ಲಿ ಆಕ್ಸಿಡೆಂಟ್ ಆಗಿದೆ ಅವಳಿಗೆ, ಬೆಂಕಿನಲ್ಲಿ ಹಾಸ್ಪಿಟ್ಲಲ್ಲಿದ್ದಾರೆ. ಶಿವರಾಮಣ್ಣ ಹೋಗಿ ನೋಡಿದ್ರು ಅನಿಸುತ್ತೆ ನನಗೆ. ಕೆಲವರೆಲ್ಲ ಹೋಗಿ ನೋಡಿದ್ದಾರೆ. ನಮಗೆ ಇಷ್ಟು ಸೀರಿಯಸ್ ಅಂತ ಯಾರಿಗೆ ಗೊತ್ತಿತ್ತು ವೀರೇಶ್ ಅವರೇ? ಏನೋ ಬೆಂಕಿ ಆಗಿದೆ, ಸ್ವಲ್ಪ ಹಾಸ್ಪಿಟ್ಲ್ ಅಡ್ಮಿಟ್ ಆಗಿದ್ದಾರೆ, ಮತ್ತೆ ಡಿಸ್ಚಾರ್ಜ್ ಆಗ್ತಾರೆ ಅಂತ ಅನ್ಕೋತೀವಿ. ಆದರೆ ಇಷ್ಟು ಸೀರಿಯಸ್ ಅಂತ. ಆದರೆ ಆಮೇಲೆಲ್ಲ ಎಲ್ಲೋ ಶಿವರಾಮಣ್ಣನ ನೋಡುವಾಗ, ಮತ್ತೆ ನಾನು ರೀ ಎಂಟ್ರಿ ಆದಮೇಲೆ ನೋಡೋವಾಗ ಆವಾಗ ಹೇಳಿದ್ರು, ಪಾಪ ತುಂಬ ತುಂಬ ಬೆಂಕಿ ಇತ್ತು ಆಗಿತ್ತಂತೆ, ಅವಳಿಗೆ ಬೇಜಾರಾಗಿತ್ತಂತೆ, ಅಯ್ಯೋ ನಾನು ಬದುಕ್ತೀನೋ ಇಲ್ವೋ ಬದುಕ್ತೀನೋ ಇಲ್ವೋ ಅಂತ ಕೂಡ ಕೇಳಿದ್ದಾರಂತೆ ಶಿವರಾಮಣ್ಣನ. ಆದರೆ ಉಳಿಲಿಲ್ಲ, ಹೋಗ್ಬಿಟ್ರು. ಆ ಬಾಡಿ ನೋಡೋಕೆ ಹೋಗಿದ್ದೆ ನಾನು ಜಯನಗರ್ನಲ್ಲಿ. ಬ ಆವಾಗೆಲ್ಲ ಇದ್ದರು, ಎಲ್ಲ ಕಲಾವಿದರು ಇದ್ದರು, ಶ್ರೀನಾಥ್, ಅಶೋಕು, ಯಾರ್ಯಾರು ಆವಾಗ ಮಾಡ್ತಾಯಿದ್ರು ಎಲ್ಲರೂ ಇದ್ದರು. ಆವಾಗಲೂ ಕೂಡ ತುಂಬ ಓದಿತ್ತು ಮುಖ ಎಲ್ಲ. ಬರ್ತಾ ಬರ್ತಾ ಅವಳು ಸ್ವಲ್ಪ ದಪ್ಪ ಆಗಿದ್ದರು. ಫಸ್ಟ್ ತುಂಬ ಸಣ್ಣಗಿದ್ಲು ಮಂಜುಳಾ. ಆಮೇಲೆ ಮ ಲಾಸ್ಟ್ ಲಾಸ್ಟ್ ಪಿಕ್ಚರ್ಸ್ನಲ್ಲಿ ಗುಂಡು ಗುಂಡಿಗೆ ಸ್ವಲ್ಪ ದಪ್ಪ ಆದರು. ಅದಕ್ಕೆ ಮುಖನೂ ಒಂಥರ ಹಿಂಗೆ
ಬರ್ನಾಗಿತ್ತು ಬೇರೆ.
ಪಾಪ, ಹ್ಞೂ ನೀ ನೀಲಿ ನೀಲಿ ಕಲರ್ ಇತ್ತು. ಮತ್ತು ಅಷ್ಟೆ ನೋಡೋಕ್ಕೆ ಆಗಲಿಲ್ಲ. ಸೇಮ್ ಕಲ್ಪನಾನು ನೋಡೋಕೆ ಆಗಲಿಲ್ಲ. ಇಬ್ಬರು ನನಗೆ ಕ್ಲೋಸ್ ಆಗಿದ್ದರು, ಇಬ್ಬರು ಕ್ಲೋಸ್ ಆಗಿದ್ದರು, ಒಂಥರ ಫ್ರೆಂಡ್ಲಿ ಆಗಿದ್ದರು ಇಬ್ಬರು ಕೂಡ. ಇಬ್ಬರು
ಬಟ್ ಇಬ್ರು ದೇಹನೂ ನೀಲಿ ಅಂತಿದ್ದೀರಿ.
ಹೇ
ಇಬ್ರು ದೇಹನೂ ನೀಲಿ ಅಂತಿದ್ದೀರಿ.
ಹಾಂ ಹೌದು, ನಾನು ನೋಡಿದ್ದೆ ಅಲ್ವಾ. ಆ ಆ ಥರ ವೈ ಒಂಥರ ಇರೋ ಮುಖ ಬೆಳ್ಳಗಿದ್ರಲ್ಲ, ಮಂಜುಳನೂ ಬೆಳ್ಳಗಿದ್ರು, ಕಲ್ಪನಾನು ಬೆಳ್ಳಗಿದ್ರು. ಆದರೆ ಅದು ಇರಲಿಲ್ಲ, ಒಂಥರ ನೀಲಿ ಒಂದು ಡಾರ್ಕ್ ಕಲರ್ ಥರ ಇದ್ದರು. ನಾನು ನೋಡಿದ್ದೆ ಅಲ್ವಾ ಇಬ್ಬರದ್ದು.
ಹಾಗೆ
ಮಂಜುಳ ಯಾವ ಥರ ಶೂಟಿಂಗಲ್ಲಿ?
ಅಯ್ಯೋ ಫ್ರೆಂಡ್ಲಿ ಅವಳು, ಅವಳು ಫ್ರೆಂಡ್ಲಿ ಆಗಿದ್ರು. ಹೆಂಗೆ ಶೂಟಿಂಗ್ನಲ್ಲಿ ಇರ್ತಾ ಇದ್ಲು ಹಾಗೆ ಅವಳು, ಹೆಂಗೆ ಬೇಜಾರಿಯಾಗಿ ಮಾತಾಡೋರು ಹಾಗೆ ನಿಜ ಜೀವನದಲ್ಲೂ ಹಾಗೆ ಅವಳು ಫ್ರೀಯಾಗಿ, ಹಾಂ ಫ್ರೀಯಾಗಿ ಮಾತಾಡೋರು. ಒಂಥರ ರಿಸರ್ವೇಷನ್ ಏನೂ ಇಲ್ಲ. ಮಂಜುಳಾ ಎಷ್ಟು ಫೇಮಸ್ ಆಗಿದ್ರು ಅಂದರೆ, ನಾನು ನೋಡಿದ ಪ್ರಕಾರ ನಾವು ಫಂಕ್ಷನ್ಸ್ ಹೋಗೋವಾಗ ಈ ಜನ ಇದ್ದಾರಲ್ಲ ನಮ್ಮ ಫ್ಯಾನ್ಸು, ಫ್ಯಾನ್ಸ್ ಬಂದು ಅವಳಿಗೆ ಆರತಿ ಮಾಡೋರು.
ಹ್ಞೂ
ಹೌದು, ನಾನು ನೋಡಿದ್ದೀನಿ, ಹಿಂಗೆ ಆರತಿ ಮಾಡಿಕೊಂಡು ಕರ್ಕೊಂಡು ಅಷ್ಟು ಚೆನ್ನಾಗಿ ಮಾಡ್ತಾಯಿದ್ರು. ಈವಾಗಲೂ ಮಂಜುಳಾದು ಟಿ ವಿನಲ್ಲಿ ಬಂದರೆ ನೋಡ್ತಾ ಇರ್ತೀನಿ ಅವಳ ಹಾಡುಗಳು.
ಅಲ್ಲ, ಏನಕ್ಕೆ ಆರತಿ ಮಾಡ್ತಾ ಇದ್ದ? ದೇವರು ಅಂತಾನ?
ದೇವರು ಅಂತಲ್ಲ, ದೇವರು ಅಂತಲ್ಲ, ಅಂದರೆ ಅಷ್ಟು ಜನರಿಗೆ ಇಷ್ಟ ಆಗ್ತಾಯಿದ್ರು ಅವಳ ಅಭಿನಯ, ಅವಳ ಪಾತ್ರಗಳು ಮಾಡೋದು, ಅವಳ ಮೇಲೆ ಅಲ್ಲ ಇಷ್ಟ ಇತ್ತು. ದೇವರು ಅಂತಲ್ಲ, ಅವರ ಅಷ್ಟು ಒಳ್ಳೆ ಒಳ್ಳೆ ಕಲಾವಿದೆ ಆಗಿದ್ದೆ, ಒಳ್ಳೆ ಪರ್ಫಾರ್ಮೆನ್ಸ್ ಕೊಡ್ತಾಯಿದ್ಲು. ಡ್ಯಾನ್ಸ್ ಆಗಲಿ, ಒಂದು ದುಃಖ ಸಿಂಪಲ್ ಪಾತ್ರ ಆಗಿರಲಿ, ಆಮೇಲೆ ಒಂಥರ ಏನೋ ಒಂದು ರ್ಯಾ ಬಜಾರಿ ಪಾತ್ರ ಆಗಿರಲಿ, ಎಲ್ಲ ಚೆನ್ನಾಗಿ ಮಾಡ್ತಾಯಿದ್ರು. ಸೊ ಇಷ್ಟಪಡ್ತಾಯಿದ್ರು ಜನ. ಮದುವೆ ಅಲ್ಲ, ತಾಳಿ ಕಟ್ಟಿದ್ದು ಮದ್ ಇದಾಗಿ ಆಗಿದ್ದು ಅದು ನಾವು ಅದು ಕೂಡ ಹೇಳಿದ್ದು, ನಾವು ಒಂದು ಫಂಕ್ಷನ್ನಲ್ಲಿ ಹೇಳಿದ್ದು. ಮಂಜುಳಾ ಅಲ್ಲಿ ಕೂತಿದ್ಲು, ನಾನು ಪಕ್ಕದಲ್ಲಿ ಕೂತಿದ್ದೆ. ಫಂಕ್ಷನ್ನಲ್ಲಿ ಹೇಳೋವಾಗ ಅಷ್ಟೇ ಹೇಳಿದ್ದು ನಾನು. ಮತ್ತೆ ಅದರಲ್ಲಿ ಭಾಷಣ ಗೀಷಣ ಎಲ್ಲ ಆಗ್ತಾ ಇರ್ತಲ್ವ, ಆಮೇಲೆ ಏನೇನೋ ಆಗುತ್ತೆ ಅಷ್ಟೇ ಅಷ್ಟೆ.
ಇದು ಮುಚ್ಚಿಟ್ಕೊಂಡಿರೋಳ ಯಾರು?
ಹಾಂ, ತಾಳಿ ತಾಳಿ ಇತ್ತು ಒಳಗಡೆ, ಹಾಂ ತಾಳಿ ಒಳಗಡೆ ಇತ್ತು.
ಕಾಣ್ತಿರ್ಲಿಲ್ಲ ಯಾರಿಗೂ.
ಇಲ್ಲ ಇಲ್ಲ ಕಾಣ್ತಾರೆ ನನಗೆ ಮಾತ್ರ ಹಿಂಗೆ ಹೇಳಿದ್ದು ಹೀಗಾಯಿತು ಅಂತ. ಮದುವೆ ಮಾಡಿದೆ ಅಂತ ಯಾವ ವರ್ಷ ಅಂತ ಕೂಡ ನೆನಪಿಲ್ಲ ವೀರೇಶ್ ನನಗೆ.